ಸೃಷ್ಟಿಯ ಆದಿಯಲ್ಲಿ ಸಂಪೂರ್ಣ ಬ್ರಹ್ಮಾಂಡವನ್ನು ಹಿಡಿದಿಟ್ಟಿದ್ದದ್ದು ಪವಿತ್ರ ಜ್ಞಾನ, ವೇದಗಳು. ಆದರೆ ಆ ಪ್ರಾಚೀನ ಸಾಗರದ ಆಳದಿಂದ ಎರಡು ಮಹಾಬಲಶಾಲಿ ದೈತ್ಯರುದ್ಭವಿಸಿದರು, ಮಧು ಮತ್ತು ಕೈಟಭ. ಭಗವಾನ್ ವಿಷ್ಣುವಿನ ಯೋಗನಿದ್ರೆಯ ಸಮಯದಲ್ಲಿ ಅವರಿಂದಲೇ ಹುಟ್ಟಿದ ಈ ದೈತ್ಯರು ಬಲದಲ್ಲಿ ಅಹಂಕಾರಿಗಳಾದರು. ಅವರು ಬ್ರಹ್ಮದೇವರ ಮೇಲೆ ದಾಳಿ ಮಾಡಿ ಪವಿತ್ರ ವೇದಗಳನ್ನು ಕದ್ದು ಅವುಗಳನ್ನು ಸಾಗರದ ಆಳದಲ್ಲಿ ಅಡಗಿಸಿದರು. ವೇದಗಳು ಕಳೆದು ಹೋದಂತೆ ಸೃಷ್ಟಿಯ ಸಮತೋಲನ ಕದಡಿತು, ಜ್ಞಾನ ಮಂಕಾಯಿತು, ಧರ್ಮ ಕ್ಷೀಣಿಸಿತು. ಭಯಗೊಂಡ ಬ್ರಹ್ಮದೇವರು ಭಗವಾನ್ ವಿಷ್ಣುವನ್ನು ಶರಣಾದರು. ಅವರ ಭಕ್ತಿಗೆ ಮೆಚ್ಚಿದ ವಿಷ್ಣು ಅದ್ಭುತ ಮತ್ತು ದಿವ್ಯ ರೂಪದಲ್ಲಿ ಅವತರಿಸಿದರು. ಹಯಗ್ರೀವ, ಕುದುರೆಯ ತಲೆ ಮತ್ತು ದೈವಿಕ ದೇಹದೊಂದಿಗೆ. ಅವರ ಉಸಿರಿನಲ್ಲಿಂದಲೇ ಪವಿತ್ರ ಓಂ ನಾದವು ಉಕ್ಕಿ ಬಂದಿತು. ಹಯಗ್ರೀವನು ಸಾಗರಕ್ಕೆ ಇಳಿದು ಮಧು ಮತ್ತು ಕೈಟಭರನ್ನು ಎದುರಿಸಿದನು. ಭೀಕರ ಯುದ್ಧ ನಡೆಯಿತು. ದೈವಿಕ ಶಕ್ತಿಯಿಂದ ಹಯಗ್ರೀವನು ದೈತ್ಯರನ್ನು ಸಂಹರಿಸಿ ಅಜ್ಞಾನದ ಶಕ್ತಿಯನ್ನು ನಾಶ ಮಾಡಿದನು. ಪವಿತ್ರ ವೇದಗಳನ್ನು ಮರಳಿ ಪಡೆದು ಅವುಗಳನ್ನು ಬ್ರಹ್ಮದೇವರಿಗೆ ಹಿಂತಿರುಗಿಸಿದನು. ಮತ್ತೊಮ್ಮೆ ಸೃಷ್ಟಿ ಮುಂದುವರೆಯಿತು, ಜ್ಞಾನ ಹರಿಯಿತು, ಧರ್ಮ ಸ್ಥಾಪಿತವಾಯಿತು. ಹಯಗ್ರೀವನು ಅಂತರಾಧಾನಗೊಂಡು ಜಗತ್ತಿಗೆ ಈ ಶಾಶ್ವತ ಸತ್ಯವನ್ನು ಬೋಧಿಸಿದನು. ಜ್ಞಾನವೇ ದೈವ, ಅದನ್ನು ರಕ್ಷಿಸಿದರೆ ಅದು ನಮ್ಮನ್ನು ರಕ್ಷಿಸುತ್ತದೆ.